ಹಲೋ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ರಾಜಸ್ಥಾನಿ ತಳಿಗೆ ಸೇರಿದಂತಹ ಆಡು ಮೇಕೆಗಳು ಹಾಗೂ ವಾತಗಳು ಮಾರಾಟಕ್ಕಿದೆ. ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾವು ತಿಳಿತಾ ಹೋಗೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ, ನಗ್ನಗ್ತಾ ಇರಿ, ಖುಷಿಯಾಗಿರಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ.
खड़ो जो ऊपर जा।
ಸೊ ಸ್ನೇಹಿತರೆ, ನೀವು ಈ ವಿಡಿಯೋದಲ್ಲಿ ನೋಡ್ತಿರಬಹುದು, ಈ ವಿಡಿಯೋ ನಮಗೆ Rajasthan ಇಂದ ಕಳಿಸಿದ್ದಾರೆ. ಈ ವಿಡಿಯೋದಲ್ಲಿ ರಾಜಸ್ಥಾನಿ ಬ್ರೀಡಿಗೆ ಸೇರಿದಂತಹ ಶಿರೋಹಿ, ಸೋಜತ್, ಗುಜರಿ, ಕೋಟಾ ಈ ಜಾತಿಗೆ ಸೇರಿದಂತಹ ಆಡು ಮೇಕೆಗಳು ಮತ್ತು ವಾತಗಳು ಮಾರಾಟಕ್ಕಿದೆ.
बस ऊपर खड़ो
ಈ ಮೇಕೆಗಳು ಪ್ರೆಗ್ನೆನ್ಸಿ ಇರೋ ಮೇಕೆಗಳಿದೆ, ನಾರ್ಮಲ್ ಮೇಕೆಗಳಿದೆ, ಒಂದನೇ ಸೂಲಿನ ಪ್ರೆಗ್ನೆನ್ಸಿ ಮೇಕೆಗಳಿದೆ, ಎರಡನೇ ಸೂಲಿನ ಪ್ರೆಗ್ನೆನ್ಸಿ ಮೇಕೆಗಳಿದೆ. ಸೊ ಎಲ್ಲವುದು ಮಿಕ್ಸಲ್ಲಿದೆ. ಹಾಗೂ ಇದೆಲ್ಲ ಜೀವಂತ ತೂಕ ಬಂದ್ಬಿಟ್ಟು 45, 50, 60 ಈ ವೇಟ್ ಇದೆ.
अब कट्टी कट्टी को देखो। हाँ हाँ,
ಹಾಗೂ ವಾತಗಳು ನೋಡಿದ್ರೆ ನೀವು ಈ ವಿಡಿಯೋದಲ್ಲಿ ಸ್ವಲ್ಪ ವಾತಗಳಿದೆ, ಅದೆಲ್ಲ ಮುಂದೆ ಬರುತ್ತೆ, ವಿಡಿಯೋನ ಕೊನೆ ತನಕ ನೋಡಿ.
अब देखो आप।
ಸೊ ವಾತಗಳು ನೋಡಿದ್ರೆ ನೀವು 70, 80, 90 ಕಿಲೋ ತನಕನೂ ವಾತಗಳಿವೆ. ಸೊ ತುಂಬ ಹೆಲ್ದಿ ಮತ್ತು ತುಂಬ ಆ್ಯಕ್ಟಿವ್ ಆಗಿರೋ ಮರಿಗಳಿದೆ. ಸೊ ಈ ವಿಡಿಯೋ ನಮಗೆ Rajasthan ಇಂದ ಕಳಿಸಿದ್ದಾರೆ. ಇದರಿಂದ ಪ್ರೈಸ್, ಡೀಟೇಲ್ಸ್ ಇದೆಲ್ಲದನ್ನು ನಾನು ಇನ್ನು ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತೀನಿ.
मेरा नीचे काट दे पाती,
ಬರೀ ಇದರಲ್ಲಿ ದೊಡ್ಡವೇ ಸಿಗುತ್ತೆ ಅಂತ ಏನಿಲ್ಲ. ದೊಡ್ಡ ಜೊತೆ ನಿಮಗೆ ಫಾರ್ಮಿಂಗಿಗೆ ಬೇಕಂದರೆ ಚಿಕ್ಕದ ಮರಿಗಳು ಬೇಕಂದರೆ 4 ತಿಂಗಳಿಂದು 5 ತಿಂಗಳಿಂದು ಅಂತ ಚಿಕ್ಕ ಚಿಕ್ಕ ಮರಿಗಳು ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಮರಿನೂ ಇದೆ ಇದರಲ್ಲಿ.
नीचे डाल दो,
ಸೊ ಈ ಸೈಜಿನ ಮರಿಗಳು ಕೂಡ ಇವ್ರ ಹತ್ರ ಲಭ್ಯ ಇರುತ್ತೆ.
नीचे कर दे पाती फुल
ಈ ಮರಿ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಮೇಕೆ ಮರಿ. ಸೊ ಇದೆಲ್ಲ ಯಾವುದು ದೊಡ್ಡ ಒಂದು 3-4 ವರ್ಷದಗಳೇನೆಲ್ಲ ಇದು, ಒಂದೊಂದು ವರ್ಷ 1.5 ವರ್ಷ ಆಗಿರೋ ಮರಿಗಳಿದು.
ऐसी ज्यादा तो बात मान जा
ನೋಡಿ ವಾತ ಮರಿ ಇನ್ನೂ ಎರಡು ಹಲ್ಲೆ ಬಿಟ್ಟಿಲ್ಲ, ಅಷ್ಟು ಚಿಕ್ಕದಿದೆ.
यार, काय को नहीं चालती।
ಆದ್ರೂ ಎಷ್ಟು ಚೆನ್ನಾಗಿದೆ, ಎಷ್ಟು ಹೆಲ್ದಿ ಆಗಿದೆ ಅಂತ. ಸೊ ಇದರಿಂದ ಒಂದು ಈ ತಳಿಯ ಪ್ರಮುಖ ವಿಶೇಷತೆ ಏನಂತ ಅಂದರೆ, ಈ ತಳಿ ತುಂಬಾ ಬೇಗ ವೆಯ್ಟ್ ಗೇನಿಂಗ್ ಆಗುತ್ತೆ.
हाँ,
ಇದು ಒಂದು ವರ್ಷಕ್ಕೆ ನಿಮಗೆ ಆರಾಮಾಗಿ ನೀಟಾಗಿ ಸಾಕಿದ್ರೆ ನೀವು 70, 60, 60ರಿಂದ 90 kg ತನಕ ಆರಾಮಾಗಿ ಬಂದುಬಿಡುತ್ತೆ.
अब देखो आप।
ಫೀಮೇಲ್ ಇದ್ದರೆ 50ರಿಂದ 60 ತನಕ ಬರುತ್ತೆ, ಮೇಲಿದ್ದರೆ 70ರಿಂದ 90 kg ತನಕನೂ ಆರಾಮಾಗಿ ಬಂದುಬಿಡುತ್ತೆ. ಸೊ ಇದು ನೀವು ಸಾಕೋ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಯಾವ ಥರ ಫೀಡ್ ಕೊಡ್ತೀರಾ, ಯಾವ ಥರ ಇದಕ್ಕೆ ನೋಡ್ಕೋತೀರಾ ಅಂತ. ಇನ್ನೇನು ಇವಾಗ ಬಕ್ರೀದ್ ಬರ್ತಿದೆ, ಇನ್ನೊಂದು 4-5 ತಿಂಗಳಲ್ಲಿ ಬಕ್ರೀದ್ ಬರ್ತಿದೆ. ಈ ಟೈಮಲ್ಲಿ ನೀವು ಮಾಲ್ ತೊಗೊಂಡು ಬಂದುಬಿಟ್ಟು ನೀಟಾಗಿ ಸರಿಯಾಗಿ ಸಾಕಿ ಒಳ್ಳೆ ಫ್ಯಾಟ್ನಿಂಗ್ ಮಾಡಿದ್ರೆ ಬಕ್ರೀದ್ ಟೈಮಲ್ಲಿ ಒಳ್ಳೆ ರೇಟಲ್ಲಿ ಮಾರ್ಕೋಬಹುದು.
हाँ, दबा दबा बटी।
ಹಾಗೂ ಅಲ್ಲಿ ಇವ್ರಿಗೆ ಹಾಕ್ತಿರೋ ರೇಟು ತುಂಬಾ ಕಡಿಮೆ ಇದೆ. ಇವ್ರು ಹೇಳ್ತಿರೋದು ರೇಟು 240 rupees per kg ಹೇಳ್ತಿದ್ದಾರೆ ಫೀಮೇಲ್.
आप कट्टी कट्टी को देखो।
ಮೇಲ್ ಅಂದರೆ 260 rupees per kg ಹೇಳ್ತಿದ್ದಾರೆ.
हाँ, दबा दे खड़ो जो ऊपर जा।
ಸೊ ವೀಕ್ಷಕರೇ, ಇದರಲ್ಲಿ ತುಂಬ ಜನ ಮೋಸ ಮಾಡೋರು ಕೂಡ ಇರ್ತಾರೆ. 180 ರೂಪಾಯಿ, 190 ರೂಪಾಯಿ ಕೆಜಿ ಹಾಕ್ಕೊಡ್ತೀವಿ ಬನ್ನಿ ಬನ್ನಿ ಅಂತಾರೆ.
ऊपर ऊपर खड़े हो जा, तू ऊपर खड़े हो, वीडियो ऊपर खड़े हो जा।
ಸೊ ಅದೆಲ್ಲ ಫೇಕ್, ಅವ್ರ ಹತ್ರ ಹೋಗಬೇಡಿ. ಅವರು ನಿಮಗೆ ತೂಕದಲ್ಲಿ ಇಲ್ಲ ಮರಿಯಲ್ಲಿ ಯಾವುದ್ರಲ್ಲಾದರೂ ನಿಮಗೆ ಗ್ಯಾಮ್ಲಿಂಗ್ ಮಾಡೇ ಕಳಿಸ್ತಾರೆ. ಯಾಕಂದರೆ ಅವ್ರಿಗೆ ವರ್ಕೌಟ್ ಆಗಲ್ಲ 190, 180 ರೂಪಾಯಿಗೆಲ್ಲ ಅವ್ರು ಕೊಟ್ಟರೆ. ಸೊ ಜೆನ್ಯೂನ್ ರೇಟಲ್ಲಿ ಏನಿದೆ ಅಂದರೆ 240 ರೂಪಾಯಿ ಫೀಮೇಲಿಗಿದೆ, 260 ರೂಪಾಯಿ ಮೇಲಿಗಿದೆ. ಮತ್ತು ಸಾಕು ಮರಿಗಳು, ಚಿಕ್ಕ ಮರಿಗಳು 4ರಿಂದ 5 ತಿಂಗಳು ಇರುತ್ತಲ್ಲ ಮರಿಗಳು, ಅದು ಆಲ್ಮೋಸ್ಟ್ 30 kg ಇರುತ್ತೆ ಅದು.
अब आप कितनी कितनी का
ಸೊ ಅದರಿಂದ ವೇಟ್ ಬಂದ್ಬಿಟ್ಟು ನಿಮಗೆ 290 ಇರುತ್ತೆ ಅಂತ ಹೇಳಿದರು ಇವರು.
हैं?
ಪ್ಲಸ್ ಇವಾಗ ಕುರ್ಬಾನಿಗೋಸ್ಕರ ಸೆಲೆಕ್ಷನ್ ವಾತ ಮರಿಗಳು, ಮೇಕೆಗಳೆಲ್ಲ ಸೆಲೆಕ್ಟೆಡ್ ವಾತ ಮರಿಗಳು ಇರುತ್ತೆ ಇವ್ರ ಹತ್ರ.
देख लो आप आराम।
ಅದರಿಂದ ಪ್ರೈಸ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಮರಿ ಹೇಗಿರುತ್ತೆ ಅದ್ರ ಮೇಲೆ ಪ್ರೈಸ್ ಕೂಡ ಡಿಪೆಂಡ್ ಆಗುತ್ತೆ ಇದರಿಂದ. ಸೊ ನೀವು ಆ್ಯಾವ್ರೇಜ್ ಒಂದು ಸಾಕು ಮರಿ, ನೀವು ಹೆಣ್ಣು ಮರಿ ತೊಗೋತೀರಾ ಅಂತ ಹೇಳಿದ್ರೆ ಅದು ಬಂದ್ಬಿಟ್ಟು ನಿಮಗೆ 240 ರೂಪಾಯಿ ಅವ್ರು ಹೇಳ್ತಿದ್ದಾರೆ. ಒಂದು 5-10 ರೂಪಾಯಿ ಮ್ಯಾಕ್ಸಿಮಮ್, ಅಂದರೆ ಒಂದು 5-10 ರೂಪಾಯಿ ನೀವು ಜಾಸ್ತಿ ತೊಗೊಂಡ್ರೆ ಕಡಿಮೆ ಮಾಡಿಕೊಡ್ಬಹುದು ಅವರು. ಅದಕ್ಕಿಂತ ಕಡಿಮೆ ಆಗಲ್ಲ, ಯಾಕಂದರೆ ಜೆನ್ಯೂನ್ ರೇಟ್ ಅದು. ಕಡಿಮೆ ಮಾಡಿಕೊಡೋರು ಏನು ಮಾಡ್ತಾರೆ ಅಂದರೆ ತೂಕದಲ್ಲಿ ಅಲ್ಲಿ ಇಲ್ಲಿ ಯಾವುದ್ರಲ್ಲಾದರೂ ಮೋಸ ಮಾಡಿಬಿಡ್ತಾರೆ.
नीचे कर दो,
ಸೊ ಬೇರೆಯವ್ರಿಗೆ ಮೋಸ ಹೋಗಬೇಡಿ, ದಯವಿಟ್ಟು ಜೆನ್ಯೂನ್ಗಳ ಹತ್ರ ತಗೊಳ್ಳಿ.
नीचे कर दे पाती पूरा रास्ता कर दे।
ತಮಗೇನೇ ಡೌಟ್ಸ್ ಮಾಹಿತಿ ಏನಾದರೂ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತಿದ್ದೀನಿ, ನನ್ನ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತಿದ್ದೀನಿ.
कैसी है? आवाज़ तो बारीक
ಏನೇ ಮಾಹಿತಿ ಬೇಕಂದ್ರೂ ಕಾಲ್ ಮಾಡಿ ಮಾತಾಡಿ.
आपका तारीख तो काय
ನಿಮಗೆ ಏನೇ ಡೌಟ್ಸ್, ಕ್ವಶನ್ಸ್, ಕ್ಲಾರಿಫಿಕೇಷನ್ಸ್ ಏನಿದ್ರು ಕ್ಲಿಯರ್ ಮಾಡ್ಕೊಳ್ಳಿ. ಹಾಗೆ ಯಾವುದೇ ಥರದ ಅಡ್ವಾನ್ಸ್ ಪೇಮೆಂಟನ್ನು ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋನ ಕೊನೆ ತನಕ ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
हाँ जा।
ಇವಾಗ ತನಕ ತುಂಬಾ ಸಪೋರ್ಟ್ ಮಾಡಿದ್ದೀರಾ ತಾವೆಲ್ಲರೂ ನಮಗೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ವಿಡಿಯೋ ಶೇರ್ ಮಾಡಿದ್ದೀರಾ.
अब देखो आराम से।
ಇನ್ನು ಮುಂದೆ ಕೂಡ ಇದೇ ಥರ ನಮ್ಮ ಚಾನಲ್ಗೆ ಪ್ರೀತಿ ತೋರಿಸಿ ಹೀಗೆ ಸಪೋರ್ಟ್ ಮಾಡ್ತೀರಿ. ಎಲ್ಲರೂ ಚೆನ್ನಾಗಿರಿ, ನಗ್ನಗ್ತಾ ಇರಿ, ಖುಷಿಯಾಗಿರಿ. Bye guys, take care, thank you.